TEJ PRABHU NEWSಗೆ ಸ್ವಾಗತ. ವಾಯುವ್ಯ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕದಲ್ಲಿ ವಯೋನಿವೃತ್ತಿ ಕಾರ್ಯಕ್ರಮ ಅತಿ ಅಂದಚಂದವಾಗಿ ಮತ್ತು ಯಶಸ್ವಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮಕ್ಕೆ 31 ಮೇ 2025ರಂದು ಮೂರು ಜನ ನಿವೃತ್ತಿ ಹೊಂದಿರುತ್ತಾರೆ. ಮೊದಲಿಗೆ ಶ್ರೀ ಸುಭಾಷ್ ಗೌಡ ಅಪ್ಪಣ್ಣಗೌಡ ಪಾಟೀಲ್, ಚಾಲಕ ಸಂಖ್ಯೆ 194, ಬೆಳ್ಳಿ ಪದಕ ವಿಜೇತರು. ಸೇವೆಗೆ ಹಾಜರಾದ ದಿನಾಂಕ 26 ಜನವರಿ 1998, ನಿವೃತ್ತ ದಿನಾಂಕ 31 ಮೇ 2025ರಂದು. ಒಟ್ಟು 38 ವರ್ಷ ಸೇವೆ ಸಲ್ಲಿಸುತ್ತಾರೆ. ಬೆಳ್ಳಿ ಪದಕ ವಿಜೇತರು ಹಾಗೂ ದಕ್ಷತೆ ಮತ್ತು ಉತ್ತಮ ಸೇವೆ ಸಲ್ಲಿಸಿರುತ್ತಾರೆ. ಶ್ರೀಮತಿ ಶಕುಂತಲಾ ಸುಭಾಷ್ ಗೌಡ ಪಾಟೀಲ್, ಕೌಳಿಕಟ್ಟೆ ಗೌಡರು ಇವರ ಧರ್ಮಪತ್ನಿ. ಇವರಿಗೆ ಎರಡು ಹೆಣ್ಣು, ಒಂದು ಗಂಡು. ಈ ತರನಾಗಿ ಇವರ ಫ್ಯಾಮಿಲಿ ಇರುತ್ತದೆ. BE ಮತ್ತು MCA ಓದುತ್ತಾ ಇದ್ದಾರೆ. ಒಟ್ಟು ಸೇವೆಯಲ್ಲಿ ಉತ್ತಮ ಇವರ ಹೆಸರು ವಾಸಿ ಆಗಿರುತ್ತಾರೆ. ತದನಂತರ ಎರಡನೇದಾಗಿ ಶ್ರೀ ಅಜೀಜ್ ದೇಸಾಯಿ ಮುಲ್ಲಾ, ನಿರ್ವಾಹಕರು, ಸೇವೆಗೆ ಸೇರಿದ ದಿನಾಂಕ 31 ಡಿಸೆಂಬರ್ 1996, ಒಟ್ಟು 27 ವರ್ಷ ಸೇವೆ, ಒಂದು ಗಂಡು B.Ed, ಒಂದು ಹೆಣ್ಣು M.Com. Shrimati Razia Aziz Mulla ಧರ್ಮಪತ್ನಿ, ಸ್ವಂತ ಊರು ಬಿದ್ರೋಳಿ, ಈಗ ಸಂಕೇಶ್ವರನಲ್ಲಿ ವಾಸ್ತವ್ಯ. ಉತ್ತಮ ಸೇವೆ ಇವರು ಸಲ್ಲಿಸಿರುತ್ತಾರೆ. ಶ್ರೀ ಲಕ್ಷ್ಮಣ್ ಅಣ್ಣಪ್ಪ ಚೋಪಡೆ, ಸೇವೆಗೆ ಸೇರಿದ ದಿನಾಂಕ 10 ಜುಲೈ 2006, ಒಟ್ಟು 20 ವರ್ಷ ಸೇವೆ, 31 ಮೇ 2025ರಂದು ಸೇವಾ ನಿವೃತ್ತಿ ಹೊಂದಿರುತ್ತಾರೆ. ನಿರ್ವಾಹಕ ಕಂ ಚಾಲಕ ಶ್ರೀಮತಿ ಮಹಾನಂದ ಲಕ್ಷ್ಮಣ್ ಚೋಪಡೆ ಇವರ ಧರ್ಮಪತ್ನಿ, ಎರಡು ಗಂಡು, ಒಂದು ಹೆಣ್ಣು. ಇವರಿಗೆ ಉತ್ತಮ ಕುಟುಂಬ ಹಾಗೂ ಉತ್ತಮ ಸೇವೆ ಸಲ್ಲಿಸುತ್ತಾರೆ. ಇವರ ಊರು ಕನಗಲ. ಅತ್ಯುತ್ತಮ ಮೆಚ್ಚುಗೆಯನ್ನು ಗಳಿಸಿದಂಥ ಲಕ್ಷ್ಮಣ್ ಅಣ್ಣಪ್ಪ ಚೋಪಡೆ ಇವರ ಸೇವೆ ಗಣನೀಯವಾಗಿದೆ. ವಾಯು ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆ ಸಂಕೇಶ್ವರ ಘಟಕದಲ್ಲಿ ಈ ಕಾರ್ಯಕ್ರಮಕ್ಕೆ ವಿಭಾಗೀಯ ತಾಂತ್ರಿಕ ಅಭಿಯಂತರರು AS Adahallimath, TI Banatti sir, Bharati Lamani, ಪಾರುಪತ್ತಿದಾರರು, ಯುವ ಮುಖಂಡರಾದ ಪುರಸಭೆ ಸದಸ್ಯರು ಅಮರಣ್ಣ ನಲ್ಲವಡೆ, ಉದ್ಯೋಗಸ್ಥ ಅಭಿಜಿತ್ ಕುರಣ್ಕರ್, ಅದೇ ರೀತಿ ಯೋಗ ಗುರು ಬಸವರಾಜ್ ನಾಗರಾಳೆ, ದುಂಡಪ್ಪ ದನ್ವಾಡೆ, ರಾಜು ಬುರ್ಗಾಮಿ ಮುಂತಾದ ಗಣ್ಯಮಾನ್ಯರು ಹಾಗೂ ಅಭಿಮಾನಿಗಳು, ಇವರ ಗೆಳೆಯರ ಬಳಗದವರು ಹಾಗೂ ಅನೇಕ ಚಾಲಕ, ನಿರ್ವಾಹಕರು, ತಾಂತ್ರಿಕ ಸಿಬ್ಬಂದಿಯವರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. TEJ PRABHU NEWS, Sankeshwar.
ನಿಮ್ಮೆಲ್ಲರ ನೆಚ್ಚಿನ ಅಮರಣ್ಣ ನಲವಡೆ ಸಾಹೇಬ್ರೆ, ವೇದಿಕೆ ಮೇಲಿದೆ ಆಸೀನರಾದಂಥ ಎಲ್ಲ ಗಣ್ಯಮಾನ್ಯರೇ, ನಮ್ಮ ಸುಭಾಸಣ್ಣ ಪಾಟೀಲ್ ಅವರ, ಅಜೀಜ್ ಪಾಟೀಲ್ ಅವರ, ಅಜೀಜ್ ಮುಲ್ಲಾ ಅವರ, ಲಕ್ಷ್ಮಣ್ ಚೋಪ್ಡೆ ಅವರ ಮನೆಯವರು ಬಂದಿದ್ದೀರಿ. ಮಕ್ಕಳು, ಬಂಧು ಬಳಗ, ಆಪ್ತೇಷ್ಟರು ಸರ್ವರು ಈ ಕಾರ್ಯಕ್ರಮದಲ್ಲಿ ಆಗಮಿಸ್ತೀರಿ. ತಮ್ಮೆಲ್ಲರಿಗೆ ನನ್ನ ಹೃದಯಪೂರ್ವಕ, ನಾನು ವೈಯಕ್ತಿಕವಾಗಿ ಹಾಗೂ ಸಂಸ್ಥೆಯ ಪರವಾಗಿ ನಾನು ತುಂಬ ತುಂಬ ಅಭಿನಂದನೆ ಸಲ್ಲಿಸ್ತೇನೆ. ಒಂದು ಸಲ ಅಪಾಯಿಂಟ್ಮೆಂಟ್ ಆಗಿ ಬರ್ತೀವಿ, ಮುಂದಿನ ಸಲ ರಿಟೈರ್ಮೆಂಟ್ ಆಗ್ಬೋದು. ಇದು ಹೆಂಗೆ ಸೂರ್ಯ ಹುಟ್ಟುತ್ತಾನೆ, ಸೂರ್ಯ ಮುಳುಗ್ತಾನೆ, ಆ ಪ್ರಕ್ರಿಯೆಯಲ್ಲಿ ಈ ಸರ್ಕಾರಿ ನೌಕರಿಯಲ್ಲಿ ವಯೋ ನಿವೃತ್ತಿ ಸಹಜವಾದ ಪ್ರಕ್ರಿಯೆ. ಆ ದಿಶೆಯಲ್ಲಿ ನಮ್ಮ ಈ ಮೂರು ಹಿರಿಯರು ಇವತ್ತಿನ ದಿವಸ ಸಂಸ್ಥೆಯ ಸೇವೆಯಿಂದ ನಿವೃತ್ತಿ ಆಗ್ತಿದ್ದಾರೆ. ನಾನು ಈ ಘಟಕದಲ್ಲಿ ಎರಡು ಸಾರಿ ಘಟಕ ವ್ಯವಸ್ಥಾಪಕ ಆಗಿ ಕೆಲಸ ಮಾಡಲಿಕ್ಕೆ ನನಗೆ ಅವಕಾಶ ಸಿಕ್ತು. ನಾ ಈ ಹಿಂದೆ ಅಥಣಿ ಘಟಕದಲ್ಲಿ ಡಿಪೋ ಮ್ಯಾನೇಜರ್ ಆಗಿ ಡ್ಯೂಟಿ ಮಾಡಬೇಕಾದ್ರೆ ನನಗೆ ಸಂಕೇಶ್ವರದಲ್ಲಿ ಡ್ಯೂಟಿ ಮಾಡಬೇಕು ಅಂತ ಬಹಳ ನನಗೆ ಆಸೆ ಇತ್ತು. ಬಹಳ ಸಲ ಸಂಕೇಶ್ವರಕ್ಕೆ ಮಾಡಬೇಕು, ಸಂಕೇಶ್ವರಕ್ಕೆ ಮಾಡಬೇಕು ಅಂತ ಹೇಳ್ಬಿಟ್ಟು ಆ ಅವಕಾಶ ನಮ್ಮ ಶಂಕರಲಿಂಗ ಒಂದು ಸಲ ಅಲ್ಲ, ಎರಡು ಸಲ ಕಲ್ಪಿಸಿಕೊಟ್ಟ. ಬೆಳಗ್ಗೆ ನಾ ಇವತ್ತು ಬೆಳಗ್ಗೆ ಅಥಣಿಯಲ್ಲಿದ್ದೆ. ಸುಭಾಷ್ ಅವ್ರು ಫೋನ್ ಮಾಡಿದ್ರು, ನೀವು ಬರಲೇಬೇಕು ಫಂಕ್ಷನ್ ಅಂತ ಹೇಳ್ಬಿಟ್ಟು. ಇವತ್ತಿನ ದಿವಸ ನಮ್ಮ ಎಲ್ಲ ಘಟಕಗಳಲ್ಲಿ ನಿವೃತ್ತಿ ಸಮಾರಂಭ ನೆರವೇರ್ತಾ ಇದೆ. ಆ ನಿಟ್ಟಿನಲ್ಲಿ ಅಥಣಿಯಲ್ಲಿ ಸಹ ಸುಮಾರು 7-8 ಜನ ರಿಟೈರ್ಮೆಂಟ್ ಕಾರ್ಯಕ್ರಮ ಇತ್ತು. ನಾನು ಅಲ್ಲಿ ಹೋಗಬೇಕು ಅಂತೇಳಿ ನನ್ನ ಪ್ಲಾನ್ ಇತ್ತು. ಸುಭಾಷ್ ಅಂದರು, ಸಂಕೇಶ್ವರ ಅಥಣಿ ಮೂರಲ್ಲ, ಸಂಕೇಶ್ವರ ನಿಮ್ಮ ತವರು ಮನೆ, ನೀವು ಬರಲೇಬೇಕು ಅಂತಂದಾಗ, ಅದು ನೀವು ಫೋನ್ ಮಾಡಿದ್ರೆ ಪೂಜಾ ಮಾಡ್ತಾ ಇದ್ದೆ. ಬೇಗ ಬೇಗ ಪೂಜಾ ಮುಗಿಸ್ಕೊಂಡು ಸಂಕೇಶ್ವರಕ್ಕೆ ಬಂದೆ. ಸಂಕೇಶ್ವರ ಪಟ್ಟಣ, ಸಂಕೇಶ್ವರ ಜನ ಅಮೋಘವಾದಂಥ ಜನ, ಅಮೋಘ ಬಹಳ ಪ್ರೀತಿ, ವಾತ್ಸಲ್ಯ, ಅಭಿಮಾನ ಕೊಡುವಂಥ ನಮ್ಮ ಸಂಕೇಶ್ವರ ಹುಕ್ಕೇರಿ ತಾಲೂಕ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನಿಸ್ತಾ ಇದೆ.
ನಾ ಹತ್ತನೇ ಇದ್ರು ನಾ ಏನು ಸಂಕೇಶ್ವರ ಬಂದಿಲ್ಲ, ನಾ ಹತ್ತನೇ ನೆನಪೇ ಮಾಡಿ ಹೋಗ್ಲಿಕ್ಕೆ ಮನಸ್ಸೇ ಬರ್ತದೆ ನನಗೆ ಅಂತ ಪಬ್ಲಿಕ್ಕು ನನ್ನ ಸ್ಟಾಫ್. ಇವರು ಘಟಕದಲ್ಲಿ ಕರ್ತವ್ಯ ಇರಬೇಕಾದ್ರೆ ಸುಭಾಸ ಸಂಸ್ಥೆ ಅಂತಂದ್ರೆ ನಮ್ಮದು KSRTC ಸಂಸ್ಥೆ ಅಂತ ಹೇಳಿ ನಾ ಹೆಮ್ಮೆಯಿಂದ ಹೇಳ್ಕೊಡ್ತಿದ್ವಿ. ಈ ನಮ್ಮ ಈ ಹಿರಿಯರು ಸುಭಾಷ್ 38 ವರ್ಷ, ನಮ್ಮ ಅಜೀಜ್ 29, 30 ವರ್ಷ ಸೇವೆ ಸಲ್ಲಿಸಿದರು. ಅವರು ಬಂದಾಗಿನ ಪರಿಸ್ಥಿತಿಯಲ್ಲಿ ಆವಾಗಿನ ಕಾಲದಲ್ಲಿ ಗಾಡಿಗಳ ಪರಿಸ್ಥಿತಿ.